ಬಹಳ ಸಂತೋಷ ಆಗ್ತಾ ಇದೆ. ತುಂಬ ಒಂದು ಒಳ್ಳೆ ಮೆಸೇಜ್ ಇದೆ ಚಿತ್ರದಲ್ಲಿ. ಒಬ್ಬ ಭಿಕ್ಷುಕನಾಗಿದ್ದ ಒಂದು ಹುಡುಗ ಒಬ್ಬ ನಾಡಿನ ಮಹಾರಾಜ ಆಗುವಂತ ಅವನ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ದಾಟಿ ಮಹಾರಾಜನಾಗ್ತಾನೆ. ಮತ್ತೆ ಸಂಬಂಧಗಳು ಹೇಗೆ ಬೆಸೆಯಬೇಕನ್ನೋದಕ್ಕೆ ಚಂದ್ರಹಾಸ ಸಾಕ್ಷಿ ಆಗ್ತಾನೆ. ತನ್ನ ಜೀವನದುದ್ದಕ್ಕೂ ತನ್ನನ್ನು ಕೊಲ್ಲಲಿಕ್ಕೆ ಪ್ರಯತ್ನ ಪಟ್ಟಂತ ದುಷ್ಟಬುದ್ಧಿಯ ವಿರುದ್ಧ ಎಲ್ಲಿಯೂ ಕತ್ತಿ ಎತ್ತದೆ, ಯಾವ ರಕ್ತಪಾತವನ್ನು ಮಾಡದೆ ಪ್ರೀತಿಯಿಂದಲೇ ಆ ದುಷ್ಟಬುದ್ಧಿಯ ದ್ವೇಷವನ್ನು ಗೆದ್ದಂತ ಚಂದ್ರಹಾಸನ ಈ ಸಂದೇಶ ಮುಂದಿನ ತಲೆಮಾರಿಗೆ ತುಂಬಾ ಅನುಕೂಲ ಆಗ್ತದೆ ಅಂತ.
ವಿಧಿ ಆಟ ಯಾರು ಬದಲಾವಣೆ ಮಾಡಕ್ ಆಗಲ್ಲ ಅಂತ, ವಿಧಿ ಲಿಖಿತಾನ ಯಾರು ಬದಲಾವಣೆ ಮಾಡಕ್ ಆಗಲ್ಲ ಅನ್ನೋದು ಮೇಜರ್ ಪಾಯಿಂಟ್ ಆಗುತ್ತೆ ಈ ಸಿನಿಮಾ.
ಅದು ವಿಧಿಯ ಆಟವನ್ನ ಯಾರು ತಪ್ಪಿಸ್ಲಿಕ್ಕೆ ಆಗೋದಿಲ್ಲ ಅನ್ನೋದು ಈ ಕ್ರೌಡ್ ನೋಡಿದಾಗಲೇ ಗೊತ್ತಾಗ್ತದೆ. ಯಕ್ಷಗಾನ ಏನ್ ಆಗ್ಬೇಕಂತ ಇದೆಯೋ ಅದು ವಿಧಿ ಆಡಿಸ್ಬಿಟ್ಟಿದ್ದಾನೆ ಈಗ.
ಅಲ್ಲ, ಒಂದ್ ಕಡೆಯಿಂದ ಬರ್ತಾ ಇದೆ ಸರ್, ಕುಂದಾಪುರ ಕಡೆಯಿಂದ ಒಂದು ಸಿನಿಮಾಗಳು ಬರ್ತಾನೆ ಇದೆ, ಕಾಂತಾರ ಆಗಿರ್ಬೋದು, ಸಾಕಷ್ಟು ಸಿನಿಮಾಗಳಿಗೆ ಬರ್ತಾನೆ ಇದೆ, ಕೊರಗಜ್ಜ ಕೂಡ ರೆಡಿ ಆಗ್ತಾ ಇದೆ. ಸೊ ನಿಮ್ಗೆ ಹೇಗೆ ಅಷ್ಟು ಖುಷಿ ಆಗ್ತಾ ಇದೆ ಸಿನಿಮಾಗಳನ್ನ, ನಿಮ್ಮ ಒಂದು ಆಚಾರ ವಿಚಾರಗಳಾಗಿರ್ಬೋದು ಅಥವಾ ನಿಮ್ಮ ಒಂದು ಇದು ಯಕ್ಷಗಾನ ಅಂದ್ರೆ ಒಂದು ರೆಸ್ಪೆಕ್ಟ್. ಅದಕ್ಕೆ
ಕರ್ನಾಟಕದ ಗಂಡು ಕಲೆ ಅಂತ ಯಕ್ಷಗಾನ ಇತ್ತು, ಬಟ್ ಕೇವಲ ಕರಾವಳಿಗೆ ಮಾತ್ರ ಇತ್ತು. ಇದು ಇನ್ನು ಮುಂದೆ ಕರ್ನಾಟಕದ ಮನೆ ಮನೆಗೂ ಯಕ್ಷಗಾನ ಬರ್ತದೆ.
ಮೊದಲಿನಿಂದಲೂ ಈ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯವರಿಂದ ತುಂಬಾ ಚಿತ್ರಗಳು ಬರ್ತಾ ಇತ್ತು. ಉಪೇಂದ್ರ ಸರ್ ಆಗಿರ್ಬೋದು, ಕಾಶಿನಾಥ್ ಸರ್ ಆಗಿರ್ಬೋದು, ಎಲ್ಲ ಅಲ್ಲಿನವರೇ. ಅವ್ರು ಯಾರು ಊರ ಹೆಸರು ಹೇಳ್ಕೊಂಡಿರ್ಲಿಲ್ಲ, ಹಂಗಾಗಿ ಗೊತ್ತಾಗಿರ್ಲಿಲ್ಲ. ಈಗ ರವಿ ಬಸ್ರೂರ್ ಸರ್, ರಿಷಬ್ ಶೆಟ್ಟಿ ಸರ್ ಇವರೆಲ್ಲ ಹೇಳ್ಕೊಂತ ಇದ್ದಾರೆ. ಹಾಗಾಗಿ ಅಲ್ಲಿನ ಚಿತ್ರಗಳು ಫೇಮಸ್ ಆಗ್ತಾ ಇದೆ. ಅದು ನಮ್ಮ ಮಣ್ಣಿನ ಶಕ್ತಿ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ.
ಸಿನಿಮಾ ತುಂಬ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಅಂತೂ ತುಂಬ ಚೆನ್ನಾಗಿದೆ. ಒಂಥರ ಗೂಸ್ ಪಂಪ್ಸ್ ಅಂತಲೇ ಹೇಳ್ಬೋದು. ಸ್ಟೋರಿ ಚೆನ್ನಾಗಿದೆ, ವರ್ಕ್ ಚೆನ್ನಾಗಿದೆ. ರವಿ ಬಸ್ರೂರ್ ಸರ್ ಮತ್ತು ತಂಡ ತುಂಬ ಶ್ರಮಪಟ್ಟು ಮಾಡಿದ್ದಾರೆ. ಎಲ್ಲರೂ ಬಂದು ಸಿನಿಮಾನ ನೋಡಿ. ಇದೊಂಥರ ಯಕ್ಷಗಾನ ಇದೇ ಮೊದಲನೇ ಬಾರಿ ಬಂದಿರೋದು ಕನ್ನಡ ಚಿತ್ರರಂಗದಲ್ಲಿ. ದಯವಿಟ್ಟು ಎಲ್ಲರೂ ನೋಡಿ ಇದನ್ನು ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊತೀನಿ.
ಸಹ ಆ್ಯಕ್ಟಿಂಗ್ ಮಾಡಿದ್ದೀನಿ. ನನಗೆ ತುಂಬ ಇಷ್ಟ ಆಗಿದೆ. ಎಲ್ಲರೂ ಬಂದು ನೋಡಿ.
Veera Chandrahasa ಸಿನಿಮಾನ ಇವಾಗ ತಾನೇ ನೋಡ್ಕೊಂಡು ಬಂದು ತುಂಬಾ ಖುಷಿ ಆಯ್ತು. ನಿಜವಾಗ್ಲೂ ಶಿವಣ್ಣನ ಈ ಸಿನಿಮಾದಲ್ಲಿ ಒಂದು ನೆಕ್ಸ್ಟ್ ಲೆವೆಲ್ ತೋರಿಸಿದ್ದಾರೆ. ಇಷ್ಟು ದಿವಸ ನಾವು ನೋಡ್ಕೊ ಬಂದಿದ್ದು ಶಿವಣ್ಣನ ಅಭಿಮಾನಿಯಾಗಿ ಸಾಕಷ್ಟು ಸಿನಿಮಾಗಳು ನೋಡಿದ್ವಿ. ಆದ್ರೆ ಈ ಒಂದು ಸಿನಿಮಾದಲ್ಲಿ ಅವ್ರ ವೇಷಭೂಷಣ, ಅವ್ರಿಗೆ ಹಾಕಿರ್ತಕ್ಕಂಥ ಕ್ಯಾರೆಕ್ಟ್ರು ನಿಜವಾಗ್ಲೂ ಅಲ್ಟಿಮೇಟ್. ಅವ್ರ ಅಭಿಮಾನಿಗಳು ನೋಡೋದು ಎಷ್ಟು ಜನ ಇವಾಗ ನೋಡಿದ್ರು ಶಿವಣ್ಣ ಶಿವಣ್ಣ ಅಂತ ಅಂದ್ಬಿಟ್ಟು ಥಿಯೇಟ್ರಲ್ಲಿ ನಮ್ಗೆ ಸೌಂಡೇ ಕೇಳ್ತಾ, ಡೈಲಾಗೇ ಕೇಳ್ತಲ್ಲ, ಅಷ್ಟು ಶಿವಣ್ಣ ಬಂದ್ರೆ ಒಂದು ನೆಕ್ಸ್ಟ್ ಲೆವೆಲ್ ಕ್ರೇಜ್ ಇದೆ. Veera Chandrahasa ಒಂದು ಒಳ್ಳೆ ಸಿನಿಮಾ. ಈ ಥರದ ಒಂದು ಸಿನಿಮಾಗಳನ್ನ ನಮ್ಮ ನಾಡು ನುಡಿ, ನಮ್ಮ ಜಲ, ನಮ್ಮ ದೇಶ, ಈ ಥರ ಸಂಸ್ಕೃತಿ ಅಂತ ಬಂದ್ರೆ Veera Chandrahasa ಸಿನಿಮಾ ಈ ವರ್ಷದಲ್ಲಿ the best cinema. ದಯವಿಟ್ಟು ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ. All the best Veera Chandrahasa. Thank you.
ಎಲ್ರಿಗೂ ನಮಸ್ಕಾರ. ಕಿನ್ನಾಳ್ ರಾಜ್ ಮಾತಾಡ್ತಾ ಇದ್ದೀನಿ. ಸಿನಿಮಾ ನೋಡಿದ್ರೆ ಎಲ್ರಿಗೂ ತುಂಬ ಖುಷಿಯಾಗಿದೆ. ಯಾಕಂದ್ರೆ ನಮ್ಮ ಸಿನಿಮಾ ನಾವು ನೋಡೋದಕ್ಕೆ ಒಂದು ಎಂಟರ್ಟೈನ್ಮೆಂಟ್. ಫಸ್ಟಿಗೆ ಒಂದು ಯಕ್ಷಗಾನ ಸಿನಿಮಾ ಮಾಡ್ತೀವಿ ಅಂತ ಹೋದಾಗಲೇ ಒಂದು ಭಯ ಇತ್ತು, ಜನ ಹೆಂಗ್ ತಗೊಂತಾರೆ ಅಂದ್ಬಿಟ್ಟು. ಇವತ್ತು ಒಳ್ಳೆ ರೆಸ್ಪಾನ್ಸ್ ಬರೋದು ನೋಡ್ಬಿಟ್ಟು ತುಂಬ ಖುಷಿ ಆಗ್ತಿದೆ. ತಮ್ಮೆಲ್ಲರೂ ಪ್ರೋತ್ಸಾಹ ಈ ಸಿನಿಮಾಗಿರ್ಲಿ. ದಯವಿಟ್ಟು ಫ್ಯಾಮಿಲಿ ಸಮೇತ ಬನ್ನಿ, ಸಿನಿಮಾ ನೋಡಿ. ಸಿನಿಮಾ ಅಂತೂ ಪಕ್ಕಾ ಎಂಟರ್ಟೈನ್ಮೆಂಟು. ಅದರಲ್ಲೂ ಶಿವಣ್ಣವ್ರಂತೂ ವಿಜೃಂಭಣೆ ಅಂತ ಹೇಳ್ತಾ ಇದ್ದಾರೆ. ಕ್ಲೈಮ್ಯಾಕ್ಸ್ ಅಲ್ಲಿ ಬರುವಂತರು ಸೆಕೆಂಡ್ ಪಾರ್ಟ್ ಯಾವಾಗ ಅಂತಾನೆ ಕೇಳ್ತಿದ್ದಾರೆ. ದಯವಿಟ್ಟು ಸಿನಿಮಾ ನೋಡಿ ಹಾರೈಸಿ. Thank you.
ಆಡಿಯನ್ಸ್ ಆಗಿ ನಾನೊಬ್ಬ ಪ್ರೇಕ್ಷಕನಾಗಿ ಹೇಳೋದಾದರೆ, ಈ ತನಕ ಅನೇಕ ಮೂವಿಗಳು ಕನ್ನಡ ಚಿತ್ರರಂಗದಲ್ಲಿ ಬಂದಿರ್ಬೋದು. ಕನ್ನಡ ಚಿತ್ರರಂಗದ ಹಿಸ್ಟ್ರಿಯಲ್ಲಿ ಈ ಥರದ ಒಂದು ಸಿನಿಮಾ ಬರಲಿಕ್ಕಿಲ್ಲ. ಕತೆಗಳಿರ್ಬೋದು, ಬೇರೆ ಬೇರೆ ಅದೇ ಫೈಟು ಅದೇ ಸೀನು ಅದನ್ನು ಕಾರಾರ್ಸು ಅಂತ ಭಾಳ ಭಾಳ ಕಂಪ್ಲೇಂಟ್ಗಳಿತ್ತು. ಆದರೆ ಅದೆಲ್ಲವನ್ನ ಮೀರಿ ಒಂದು ಅದ್ಭುತ ಕತೆ, ಆ ಕಥೆಯ ಒಂದು ಏನು ಸ್ಕ್ರೀನ್ ಪ್ಲೇ ಅಂತ ಹೇಳ್ಬೋದು. ಮತ್ತು ನೀವು ಸೀನ್ ರಿಚ್ನೆಸ್ ಅಂತ ಏನು ಹೇಳ್ತೀರಿ, ಆ ಒಂದು ಶ್ರೀಮಂತ ಆ ಒಂದು ಇದೇನು ಹೇಳ್ತೀರಿ, ಅದು ಭಾಳ ಚಂದ ಅದ್ಭುತವಾಗಿ ಬಂದಿದೆ. ನಾವು ಯಕ್ಷಾಭಿಮಾನಿಗಳು ಒಂದು ಯಕ್ಷಗಾನವನ್ನು ಒಂದೇ ಪ್ರಸಂಗವನ್ನು 50 ಸಲ 100 ಸಲ ನೋಡ್ಬೋದು. ಅಂತ ಇವರಿಗೆ ಇದನ್ನು 1000 ಸಲ ನೋಡುವಂಥ ಒಂದು ಅವಕಾಶ ಇರುವಂಥದ್ದು. ಮತ್ತು ಈ ತನಕ ಯಕ್ಷಗಾನ ಬಗ್ಗೆ ನಾವೊಂದು ಭಾಳ ಕುತೂಹಲಗಳಿತ್ತು, ಹೇಗಿದೆ ಅನ್ನೋ ಗೊತ್ತಿಲ್ಲ, ಇಡೀ ರಾತ್ರಿ ನಿದ್ರೆ ಬೀಳೋದು ಕಷ್ಟ ಇತ್ತು. ಆದರೆ 2.5 ಗಂಟೆಯಲ್ಲಿ ಇಡೀ ಯಕ್ಷಗಾನವನ್ನು ಒಂದು ಅದ್ಭುತ ರೀತಿಯಲ್ಲಿ ಕಟ್ಟಿಕೊಡಿಸಿದ್ದಾರೆ ರವಿ ಬಸ್ರೂರು.